Welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಮಗು ನೋಡ್ಕೊಂಡು ಮನೆ ಕೆಲಸ ಅಥವಾ ಮಗು ನೋಡಿಕೊಂಡು ಅಡುಗೆ ಕೆಲಸ, ಈ ಎರಡು ರೀತಿ ಕೆಲಸ ಇದೆ. ಇವ್ರುಗಳಿಗೆ ಆ ಸಂಬಳ ಬಂದು ಇಪ್ಪತ್ತು ಸಾವಿರ ಸಂಬಳ ಇರುತ್ತೆ. ಮಗು ನೋಡಿಕೊಂಡು ಅಡುಗೆ ಕೆಲಸ ಅಥವಾ ಮಗು ನೋಡಿಕೊಂಡು ಮನೆ ಕೆಲಸ, ಎರಡರಲ್ಲಿ ಯಾವುದಾದ್ರೂ ಎರಡು ರೀತಿಯೂ ಸಿಗುತ್ತೆ. ಮಗು ನೋಡಿಕೊಂಡು ಮನೆ ಕೆಲಸ ಮಾಡ್ತೀನಿ ಅಂದ್ರೂ ಸಿಗುತ್ತೆ, ಮಗು ನೋಡಿಕೊಂಡು ಅಡುಗೆ ಕೆಲಸ ಮಾಡ್ತೀನಿ ಅಂದರೂ ಕೂಡ ಕೆಲಸ ಸಿಗುತ್ತೆ. ಈ ಎರಡು ರೀತಿ ಕೆಲಸಗಳಿಗೂ ಕೂಡ ಇಲ್ಲಿ ಮಹಿಳೆಯರು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರಿಗೆ ಸಂಬಳ ಇಪ್ಪತ್ತು ಸಾವಿರ ಇವ್ರಿಗೆ ಸಂಬಳ ಇರುತ್ತೆ. ಈ ನಿಮಗೆ ಇದು ಜಾಬ್ ಇರೋದು ಬಂದು, ಈ ಕೆಲಸ ಸಿಗೋದು ಬಂದು ನಿಮಗೆ ಬೆಂಗಳೂರಿನಲ್ಲಿ. ಯಾರಿಗೆಲ್ಲ ಹಿಂದಿ ಮಾತಾಡೋದು ಬರುತ್ತೆ, ತೆಲುಗು ಮಾತಾಡೋದಕ್ಕೆ ಗೊತ್ತಿರುತ್ತೆ, ತಮಿಳ್ ಮಾತಾಡೋದಕ್ಕೆ ಗೊತ್ತಿರುತ್ತೆ. ಸೊ ಈ ಮೂರು ಭಾಷೆಗಳು ಯಾರಿಗೆಲ್ಲ ಈ ವಿಡಿಯೋ ನೋಡ್ತಾ ಇರೋರಿಗೆ ನನಗೆ ಈ ಭಾಷೆ ನನಗೆ ಬರುತ್ತೆ, ನಾನು ಏನು ತಿಳಿಸ್ಕೊಟ್ಟೆ ಈ ಮೂರು ಭಾಷೆಯಲ್ಲಿ ಯಾವುದಾದ್ರೂ ಒಂದು ಭಾಷೆನಾದರೂ ನಿಮಗೆ ಮಾತಾಡೋದಕ್ಕೆ ಗೊತ್ತಿರುವಂಥವ್ರಿಗೆ ಈ ಒಂದು ಜಾಬ್ ಸಿಗ್ತಾ ಇರುವಂಥದ್ದು. ಇವ್ರ ಕೆಲಸಕ್ಕೆ ಕೇಳಿರೋದು ಹಿಂದಿ ಮಾತಾಡೋದು ಗೊತ್ತಿರಬೇಕು, ಅಥವಾ ತೆಲುಗು ಗೊತ್ತಿರಬೇಕು, ಅಥವಾ ತಮಿಳ್ ಗೊತ್ತಿರಬೇಕು. ಈ ಮೂರು ಭಾಷೆಯಲ್ಲಿ ಯಾವ್ದಾದ್ರು ಒಂದು ಭಾಷೆನಾದರೂ ನಿಮಗೆ ಮಾತಾ ಮಾತಾಡೋದಕ್ಕೆ ಗೊತ್ತಿರಬೇಕು. ಇಂಥವ್ರುಗಳನ್ನ ಈ ಒಂದು ಕೆಲಸಕ್ಕೆ ತಗೋತಾ ಇರೋದು. ಕೆಲಸಕ್ಕೆ ಸಂಬಂಧಪಟ್ಟ ಇನ್ನೇನಾದರೂ ನಿಮಗೆ ಡೌಟ್ಗಳಿದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ಇನ್ನೇನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಸೇರ್ಕೋಬೋದು. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ ಕೊಟ್ಟಾಗ ಅದು ನಿಮ್ಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.